ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ನಾವು ಮನುಜರು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ರಿಯಾ ಯೋಜನೆ ಹಾಗೂ ಖಾಲಿ ವರದಿಯನ್ನು ಬರೀತಕ್ಕಂಥ ಖಾಲಿ ನಮೂನೆಯನ್ನು ಸಿದ್ಧಪಡಿಸಿದ್ದೀನಿ. ಪ್ರತಿ ತಿಂಗಳವಾರು ಯಾವುದು ಚಟುವಟಿಕೆ, ಯಾವ ಥೀಮ್ ಇದೆ, ಏನು ಅಂತ ವಾರ ವಾರ ಖಾಲಿ ವರದಿಯನ್ನು ಬರೀತಕ್ಕಂಥ ಖಾಲಿ ಫಾರ್ಮೆಟ್ಟು ಮತ್ತು ಅದರ ಒಂದು ಒಟ್ಟು ನಮಗೆ ಒಂದು ಕ್ಯಾಲೆಂಡ್ರ್ ಥರ ಮಾಹಿತಿ ಸಿಗ್ತಕ್ಕಂಥ ಒಂದು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿದ್ದೀನಿ. ನಾವು ಮನುಜರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೋಬೇಕು ಅಂತ ಅಂದರೆ, ಈ ವರ್ಷದಲ್ಲೂ ಸಹ, ಕಳೆದ ವರ್ಷ ಮಾಡಿದ್ದು ಈ ವರ್ಷವೂ ಸಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಸಹ ಮಾಡಬೇಕು. ಪ್ರತಿ ಒಂದು ತಿಂಗಳು ಸಹ ಬರುತ್ತೆ. ಜೂನಿಂದ ಇದ್ರ ಮಾರ್ಚ್ವರೆಗೂ ಸಹ ಇರ್ತಕ್ಕಂಥ ಚಟುವಟಿಕೆ, ವಾರದ ಚಟುವಟಿಕೆ ಇದಾಗಿದೆ. ಅಂದರೆ ಪ್ರತಿ ವಾರವೂ ಒಂದೊಂದು ಚಟುವಟಿಕೆಯನ್ನು ಮಾಡಬೇಕು. ಇಲ್ಲಿ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರನೂ ಸಹ ಶಾಲೆಯಲ್ಲಿ ನಿರ್ವಹಿಸ್ತಕ್ಕಂಥ ನಿಮ್ಮ ತಮ್ಮದೇ ಆದಂಥ ಚಟುವಟಿಕೆಯನ್ನು ಸಹ ಮಾಡಬಹುದು. ಇಲ್ಲಿ ಕಾರ್ಯಕ್ರಮದ ಶೀರ್ಷಿಕೆ ಬಂದು ಮುಖ್ಯವಾಗಿ ಮೂರು ಶೀರ್ಷಿಕೆಯನ್ನು ಇಲಾಖೆ ಸುತ್ತೋಲೆಯಲ್ಲಿ ಕೊಟ್ಟಿದ್ದಾರೆ. ಒಂದು ಸಾಮಾಜಿಕ ಸಾಮರಸ್ಯ, ಎರಡು ವೈಜ್ಞಾನಿಕ ಮನೋಭಾವ, ಮೂರನೇದು ಸಹಬಾಳ್ವೆ ಅಂತ. ಈ ಮೂರು ಶೀರ್ಷಿಕೆಗಳ ಅಡಿ ಕೈಗೊಳ್ಳಬಹುದಾದಂಥ ಚಟುವಟಿಕೆಗಳು ಬರ್ತವೆ. ಒಂದೊಂದು ಚಟುವಟಿಕೆ ಇದೆ. ಈ ಚಟುವಟಿಕೆಗಳನ್ನ ಯಾವನ್ನ ಯಾವ ರೀತಿ ಮಾಡಬೇಕು ಅನ್ನೋದು ವಿಚಾರ ಸಂಕಿರಣದ ಮುಖಾಂತರ ಮಾಡಬೇಕಾ, ಆ ಥರ ಪತ್ರ ಬರೆಯುವುದು, ಅಥವಾ ವೇಷಭೂಷ ಸ್ಪರ್ಧೆಗಳು, ವಿವಿಧ ಸ್ಪರ್ಧೆಗಳ ಮುಖಾಂತರ ಮಾಡಬೇಕಾ, ನಾಟಕ ಅಭಿನಯದ ಮುಖಾಂತರ ಮಾಡಬೇಕಾ, ಸಮೀಕ್ಷೆ ಮುಖಾಂತರ ಮಾಡಬೇಕಾ ಅನ್ನೋದು ಈ ಚಟುವಟಿಕೆಗಳನ್ನ ಹಾಕ್ಕೊಳ್ತಕ್ಕಂಥದ್ದು. ಇಲ್ಲಿ ಒಟ್ಟು ಪ್ರತಿ ತಿಂಗಳು ಮೂರು ವಾರಗಳಲ್ಲಿ ಅಥವಾ ನಾಲ್ಕನೇ ವಾರನೂ ಸಹ ಶಾಲೆಯಲ್ಲಿ ನಿರ್ವಹಣೆ ಮಾಡುವಂಥ ಚಟುವಟಿಕೆಗಳನ್ನ ಹಾಕ್ಕೊಂಡು ಮಾಡ್ಬೋದು. ಶೀರ್ಷಿಕೆಗಳು ಮೂರು ಇರ್ತವೆ. ಅದಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನ, ಆ ಚಟುವಟಿಕೆಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದು ಇದರಲ್ಲಿ ನಮಗೆ ಸಿಗುತ್ತೆ. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಆದೇಶದಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇಲ್ಲಿ ವಾರಕ್ಕೆ ಎರಡು ಗಂಟೆಗಳು ಮಕ್ಕಳಿಗೆ ವಿಚಾರ ವಿಮರ್ಶೆ ಮತ್ತು ಸಂವಾದ ಚಟುವಟಿಕೆಗಳನ್ನ ಮಾಡಬೇಕು. ವಾರದಲ್ಲಿ ಎರಡು ಗಂಟೆಗಳು. ಆ ವಾರ್ಷಿಕ ವೇಳಾಪಟ್ಟಿಯಲ್ಲಿ ನಾವು ಮೌಲ್ಯ ಶಿಕ್ಷಣದ ಒಂದು ಅವಧಿ ಮತ್ತು ಎಸ್ ಯು ಪಿ ಡಬ್ಲ್ಯೂ ಅದರ ಎರಡು ಅವಧಿಗಳನ್ನ ಇದಕ್ಕೆ ಮೀಸಲಿಟ್ಕೋಬೇಕು. ವಾರ್ಷಿಕ ವೇಳಾಪಟ್ಟಿಯಲ್ಲಿ ವಾರಕ್ಕೆ ಎರಡು ಗಂಟೆಗಳು ಇದನ್ನು ಮಾಡಬೇಕು. ಇದು ಒಂದು ಇದು. ಅನಂತರ ಈ ನಾವು ಸೊ ನಾವು ಮನುಜರು ಕಾರ್ಯಕ್ರಮವನ್ನು ಮಕ್ಕಳಿಗೆ ಈ ವಿಚಾರ ಸಂಕಿರಣ ಈ ರೀತಿ ಚಟುವಟಿಕೆಗಳ ಮುಖಾಂತರ ಮಾಡೋದ್ರ ಜೊತೆಗೆ ಪ್ರತಿ ಒಂದು ಒಂದೊಂದು ವಾರನೂ ಸಹ ಶೀರ್ಷಿಕೆ ಮತ್ತು ಚಟುವಟಿಕೆಯ ಅನುಸಾರ ದಿನಾಂಕವನ್ನು ತೆಗೆದುಕೊಂಡು ಇಲ್ಲಿ ವರದಿಯನ್ನು ಬರೀಬೇಕು. ವರದಿ ಮತ್ತು ಮಕ್ಕಳು ಮಾಡಿ ನಿರ್ವಹಿಸಿದ ಚಟುವಟಿಕೆ ಫೋಟೋ ಅಥವಾ ವೀಡಿಯೋನ ಮಾಡಿ ಆದರೆ ಮಾಡ್ಕೊಳ್ತಕ್ಕಂಥದ್ದು.
ಇಲ್ಲಿ ಚಟುವಟಿಕೆ ವರದಿಯನ್ನು ಬರೀಲಿ ಪ್ರತಿ ವಾರದ್ದು ಸಹ ಇಲ್ಲಿ ಖಾಲಿ ಬಿಟ್ಟಿದ್ದೀನಿ. ಇಲ್ಲಿ ಚಟುವಟಿಕೆ ನಮಗೆ ಯಾವ ವಾರದಲ್ಲಿ ಏನಾಗುತ್ತೆ ಅನ್ನೋದು ಶೀರ್ಷಿಕೆ ಚಟುವಟಿಕೆಯನ್ನು ಸಹ ಕೊಟ್ಟಿದ್ದೀನಿ. ಇದು ಎರಡನೇ ವಾರದ್ದು ವೈಜ್ಞಾನಿಕ ಮನೋಭಾವ ಶೀರ್ಷಿಕೆ ಅಡಿಯಲ್ಲಿ ಬರ್ತಕ್ಕಂಥದ್ದು. ಆನಂತರ ಮೂರನೇ ವಾರದ್ದು ಸಹಬಾಳ್ವೆಯಲ್ಲಿ ಬರ್ತಕ್ಕಂಥ ಚಟುವಟಿಕೆ ಏನು ಮಾಡಬೇಕು ಅದರ ವರದಿಯನ್ನು ಇಲ್ಲಿ ಬರೀತಕ್ಕಂಥದ್ದು. ಇಲಾಖಾಧಿಕಾರಿಗಳು ಶಾಲೆಗೆ ಬಂದು ನೋಡಿದಾಗ ಈ ಒಂದು ನಮೂನೆ ವರದಿ ಒಂದು ಫೈಲ್ನ ಮಾಡಿಟ್ಕೊಂಡ್ರೆ ಒಂದು ಭಾಳಷ್ಟು ಅನುಕೂಲ ಆಗುತ್ತೆ. ಇದೇ ರೀತಿಯಾಗಿ ಟೋಟಲ್ ಮೂವತ್ತೆರಡು ಪೇಜು ಇದೆ. ಅಂದರೆ ಪ್ರತಿ ವಾರದ್ದು ಸಪ್ರೇಟ್ ಸಪ್ರೇಟ್ ಹಾಳೆನೇ ಕೊಟ್ಟಿದ್ದೀನಿ. ಇದನ್ನು ಹೇಗಿದೆ ಹಾಗೆ ಒಂದು ಸೆಟ್ ಪ್ರಿಂಟನ್ನು ತೆಗೆದುಕೊಂಡ್ರೆ ತಮಗೆ ಸೂಕ್ತ ಆಗುತ್ತೆ. ಕಾರ್ಯಕ್ರಮದ ಒಂದು ರೂಪುರೇಷೆ ಕೊಟ್ಟಿದ್ದೀನಿ. ಇದೊಂದು ಇಷ್ಟು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you, thank you.